ಕಾರ್ಯಕ್ರಮ ಮಾಡಿ ಇವರು ನನ್ನ ನಿವೃತ್ತಿ ಸಮೇತ ಅವರ ಲೀಡರ್ಶಿಪ್ಪಲ್ಲೇ ಆದದ್ದು. ಈಗ ಅವರ ನಿವೃತ್ತಿಗೆ ನಾನು ಬಂದಿದ್ದೇನೆ, ಸಂತೋಷ ಆಗ್ತಾ ಇದೆ ನನಗೆ. ಅದನ್ನು ಪಾರ್ಟಿ
करोति वाचालं पङ्गुं लङ्घयते गिरिं यत्कृपातमहं वन्दे परमानन्दसागरम्। अखण्डमण्डलाकारं व्याप्तं येन चराचरं तत्पदं दर्शितं येन तस्मै श्री गुरवे नमः। तस्मै श्री ಗುರವೇ ನಮಃ.
ಕಾರ್ಯಕ್ರಮವನ್ನು ಸಂಯೋಜಿಸಿದ್ದಕ್ಕೆ ಎಲ್ಲರಿಗೂ ಕೂಡ ನೌಕರ ಸಂಘಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕಂತಂದ್ರೆ ನಮ್ಮ ತಾಲೂಕಿನಲ್ಲಿ ಯಾವುದೇ ಒಂದು ಸರ್ಕಾರಿ ನೌಕರರ, ನಾವೊಂದು ಸಮುದಾಯ, ನಾವೊಂದು ಕಮ್ಯುನಿಟಿ, ಸರ್ಕಾರಿ ನೌಕರರೊಂದು ಕಮ್ಯುನಿಟಿ. ಎಲ್ಲರೂ ಕೂಡ ಇಲಾಖೆ ಬೇರೆ ಬೇರೆ ಇರ್ಬೋದು, ಆದರೆ ಸರ್ಕಾರದ ಅಂಡರ್ ಬರ್ತಕ್ಕಂಥ ಬೇರೆ ಬೇರೆ ಸಂಸ್ಥೆಗಳೆಲ್ಲರೂ ಸೇರಿದ್ರೆ ನಾವೊಂದು ಸಮುದಾಯ. ಈ ಸಮುದಾಯದೊಳಗೆ ಪರಸ್ಪರ ಹೊಂದಾಣಿಕೆ, ಪರಸ್ಪರ ಕೊಡುಕೊಳ್ಳುವಿಕೆ, ಸಹಕಾರ ಇದ್ರೆ ಮಾತ್ರ ಸರ್ಕಾರಿ ಸಂಸ್ಥೆಗಳೆಲ್ಲವೂ ಚೆನ್ನಾಗಿ ನಡೀತದೆ. ಇಲ್ಲಾಂದ್ರೆ ಆ ಸರ್ಕಾರ, ಆ ಒಂದು ಸಂಸ್ಥೆ ಈ ಒಂದು ಸಂಸ್ಥೆಗೆ ಪರಸ್ಪರ ಹೊಂದಾಣಿಕೆ ಇಲ್ಲ, ಅಲ್ಲೆಲ್ಲೋ ಒಂದು ಲಯ ತಪ್ತದೆ, ಆಡಳಿತದಲ್ಲಿ ಲಯ ತಪ್ತದೆ. ಹಾಗಾಗಿ ಎಲ್ಲರೂ ಒಟ್ಟಾಗಿರುವಂಥದ್ದು ನಮ್ಮೆಲ್ಲರ ಸರ್ಕಾರಿ ಕೆಲಸಗಳನ್ನ ಹಗುರ ಮಾಡಿಕೊಳ್ಳಿಕ್ಕೆ ಮತ್ತು ಸುಲಲಿತ ಮಾಡಿಕೊಳ್ಳಿಕ್ಕೆ ನಮ್ಮ ಒಂದು ಸಹಕಾರ, ಪರಸ್ಪರ ಹೊಂದಾಣಿಕೆ ಬಹಳ ಅವಶ್ಯಕ. ಮುಲ್ಕಿಯಲ್ಲಿ ಅಂತ ಒಂದು ಸೌಹಾರ್ದ ಹೊಂದಾಣಿಕೆ ಇದೆ ಅಂತ ನಾನು ಭಾವಿಸ್ತೇನೆ. ನಗುಮುಖದ ವ್ಯಕ್ತಿ, ನಗುಮುಖದ ಅವರು ಅಧಿಕಾರಿ. ಸೊ ಅದರಿಂದ ನಮ್ಗೆ ಎಲ್ಲೂ ಒತ್ತಡ ಅನಿಸ್ಲಿಲ್ಲ, ಎಲ್ಲೂ ಕಷ್ಟ ಅನಿಸ್ಲಿಲ್ಲ.
ಹೋಗಿ ಬಾ ಎನ್ನುತ್ತಲೇ ಕರೆದು ತಾನವ ನೀಡುವೆ ಪಿನ್ನಾಣ ಅಂತ ಹೇಳ್ತಾರೆ. ಟ್ರೆಜರಿಗೆ ಕೂಡ ಆಗ ಬಾ, ಈಗ ಬಾ, ಮರಳಿ ಬಾ, ಹೋಗಿ ಬಾ. ಹಾಗಾಗಿ ನಮಗೆ ಅದು ಒಂದು ರೀತಿಯ ರಿಲ್ಯಾಕ್ಸೇಷನ್ ಅನ್ನ ನೀಡ್ತಾ ಇತ್ತು ಅಂತ ಹೇಳಿ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಅವರಿಗೆ ಅಂತಹ ಒಂದು ರಿಲ್ಯಾಕ್ಸ್ ಅನ್ನ ನಮಗೆ ಕೊಡ್ತಕ್ಕಂಥ, ಮತ್ತು ನನಗೆ ಬಹಳ ಇಷ್ಟ ಆದ ಒಂದು ಗುಣ, ನಾನು ಅದನ್ನ ಹೇಳಿದ್ದೆ ಕೂಡ, ನಾನು ಕಾಪು ಟ್ರೆಜರಿಯಲ್ಲಿ.
ಅಲ್ಲಿ ಜಯಲಕ್ಷ್ಮಿ ಮೇಡಮ್ ಇದ್ರು, ಒಳ್ಳೆ ಹೆಣ್ಮಗಳು. ಅವರ ಕೂಡ ನಾನು ಸರಳತೆಗೆ ಸೊ ನಮಗೆ ಶಶಿ, ಮಂಗಳೂರಲ್ಲಿ, ಉಡುಪಿಯಲ್ಲಿ ಶಶಿ ನಮಗೆಲ್ಲ ಸಮಸ್ಯೆಗಳಿಗೆ ಪರಿಹಾರದ ದಿಕ್ಕು ಶಶಿ. ಅವರಿಗೆ ಎಲ್ಲವೂ ಗೊತ್ತಿತ್ತು ಅಂತ ನಮಗೊಂದು ತಲೆಯಲ್ಲಿ ತಿಳುವಳಿಕೆ. ಅಲ್ಲಿ ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ರು. ಆಗ ನಾನು ಹೇಳಿದೆ ಒಂದ್ಸರಿ, ನಮ್ಮಲ್ಲಿ ಒಂದು ವಾಟ್ಸಪ್ ಗ್ರೂಪ್ ಇದ್ದಿದ್ರೆ ನಮಗೊಂದು ಮೆಸೇಜ್ ಅನ್ನ ಕನ್ವೆ ಮಾಡಲಿಕ್ಕೆ ಬಹಳ ಸುಲಭ, ಎಲ್ರಿಗೂ ಸುಲಭದಲ್ಲಿ. ಬಹುಶಃ ಅದು ಮೆರಾ ಮೇಡಮ್ ಟೈಮಲ್ಲಿ ಅದು ಆಯಿತು. ಅದು ಎಷ್ಟು ಒಳ್ಳೆಯ ಸಂದೇಶ, ನಿಮಗೆ ಸಂಬಳ ಆಗ್ತದೆ ಅಂತ ಅನ್ನುವ ಸಂದೇಶ ಬಂದಾಗ ಬರ್ತದಲ್ಲ, ಅದು ಎಲ್ರಿಗೂ ಕೂಡ ಒಂದು ಸಂಭ್ರಮದ, ಅಂದ್ರೆ ಜನರನ್ನ ಬೆಸೆಯುವ ಮತ್ತು ಜನರ ಜೊತೆ ಒಳಗೊಳ್ಳುವ ಈ ಗುಣ ಇದೆಯಲ್ಲ, ಅದು ನಿಮ್ಮನ್ನ ಚಿರಕಾಲ ಕಾಪಾಡಲಿ. ಈ ಜನಪ್ರೀತಿ ಮತ್ತು ಜೀವನ ಪ್ರೀತಿ ಇದು ಕೊನೆಯವರೆಗೂ ಹೀಗೆ ಉಳಿಯಲಿ. ನಿಮಗೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಆರೋಗ್ಯ ಚೆನ್ನಾಗಿರಲಿ.
ಹ್ಯಾಪಿ ಹ್ಯಾಪಿಯಾಗಿ ಅವರ ವ್ಯಕ್ತಿತ್ವ ಅದು ಎಲ್ಲರನ್ನು ಒಟ್ಟು ಮಾಡಿದ್ದಾರೆ. ಅದೇ ಖುಷಿ. ಎಲ್ಲರೂ ಬಂದಿದ್ದಾರೆ ಅಂತ ಹೇಳಿದ್ರೆ ಅವರು ಎಲ್ಲರೂ ಬೇಕು ಅವರಿಗೆ. ಆ ನಿಟ್ಟಿನಲ್ಲಿ ಅವರು ಸಂತೋಷದಿಂದ ನಿವೃತ್ತರಾಗ್ತಾರೆ. ಆದ್ರೆ ಮೇಡಮ್, ನಮ್ಮ ಗತಿ ಏನು ಅಂತ ನಿಮ್ಮಂಥವರೇ ಬಂದ್ರೆ ತೊಂದರೆ ಇಲ್ಲ.
ಸಹೋದ್ಯೋಗಿ ಮಿತ್ರರು, ಈ ದಿವಸ ಬಹಳ ಏನು ಸ್ಪೆಷಲ್ ಡೇ ನನಗೆ. ಯಾಕೆ ಸ್ಪೆಷಲ್ ಅಂತ ಹೇಳಿದ್ರೆ, ನಾನು ಒಂದು ಇಬ್ಬರನ್ನು ತುಂಬಾ ಸಮಯದ ನಂತರ ಮೀಟ್ ಆಗಿತ್ತು ನನಗೆ. ಒಂದು ಮಾಧವ ಸರ್, ಇನ್ನೊಂದು ಸುಜಾತ ಮೇಡಮ್. ನಿಮಗೆ ಅವರು 6 ತಿಂಗಳು ಮೊನ್ನೆ ಜನವರಿಯಿಂದ ಬಂದವರು. ಸೊ ಮೇಡಮ್ ಅವರ ಅಪ್ರೋಚ್, ಅವರ ಏನು ಮಾತುಕತೆ, ಅವರ ಜನರನ್ನು ನಡೆಸ್ಕೊಳ್ಳೋ ರೀತಿ, ಅವರನ್ನು ಇವತ್ತಿನ ಈ ರಿಟೈರ್ಮೆಂಟ್ ಎಷ್ಟು ಖುಷಿಯಲ್ಲಿ ನನಗಂತೂ ಅವರು ನಾನು ಇವತ್ತು ಕಂಡಿದ್ದು ವಿಶೇಷ.
ಶನಿವಾರ ಮಧ್ಯಾಹ್ನ ನಾವೆಲ್ಲರೂ ಆ ಸಮಯವನ್ನು ಮನೆಯಿಂದ ಬಿಟ್ಟು ಇಷ್ಟು ದೂರ ಓಡಿ ಬಂದಿದ್ದೇವೆ ಅಂತ ಹೇಳಿದ್ರೆ, ಅದು ಅವರ ಮೇಲಿರುವ ಒಂದು ಪ್ರೀತಿಯ ಸಾಕ್ಷಿ.
ಏನ್ ಮತ್ತೆ
ಎಮರ್ಜೆನ್ಸಿ ಎಕ್ಸಿಟ್ ಇದ್ದಾಗ
ರಮಾ ಅವರ ರಮಾ ಅವರ ಪರವಾಗಿ.
ಅಯ್ಯೋ ದೇವರೇ.
ಸ್ವಲ್ಪ ಮುಂದೆ.
ಓಕೆ, ಜಾಗ.
ಅದೇ ಜಾಧವ್.
ಮೇಲೆ ಖಜಾನೆ ಬಾಂಧವ್ಯ ಶುರುವಾಗುತ್ತೆ. ಅವನ ಜೊತೆಗೆ ಪ್ರತಿ ತಿಂಗಳಿಂದ ಹಿಡಿದು ಅವನ ಪ್ರಮೋಷನ್ ಪ್ರತಿ ಒಂದು ಹಂತ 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 ಹೋಗಿ ನಿವೃತ್ತಿ ತನಕ ಹೋಗಿ, ನಿವೃತ್ತರಿಂದ ಅವನ ಮರಣಾನಂತರ ಹೋಗಿ, ಮರಣಾನಂತರ ಕುಟುಂಬ ವೃತ್ತಿ, ನಿವೃತ್ತಿ ಕುಟುಂಬ ಪೆನ್ಷನ್ ಇತ್ತು ಪಡೀಲಿಕ್ಕೂ ಕೂಡ ನಮ್ಮ ಖಜಾನೆಯೇ ಬೇಕು. ಅಂದ್ರೆ ನಮ್ಮ ಖಜಾನೆ ಎಷ್ಟು ಖುಷಿ ಪಡ್ಬೇಕಂದ್ರೆ ನೋಡಿ, ನೀವು ಕೇವಲ ಬರೀ ನಿಮ್ಮ ಈ ಸಣ್ಣ ಪುಟ್ಟ ಶಿಕ್ಷಣ ಇಲಾಖೆಯಲ್ಲಿ ಮಾತ್ರ ಬಂದು ಇದಾಗುತ್ತೆ. ಆದ್ರೆ ನಮ್ಮ ಖಜಾನೆ ಇಲಾಖೆ ಎಷ್ಟು ಖುಷಿ ಆಗ್ತಿದೆ. ನಿಮ್ಮೆಲ್ಲ ಇಲಾಖೆಗಳ ನೌಕರ ಮಿತ್ರರು, ಬಂಧು ಮಿತ್ರರು, ಅಧಿಕಾರಿ ಮಿತ್ರರುಗಳೆಲ್ಲ ನಮಗೆ ಖುಷಿಯಿಂದ ಬಂದು ಸ್ಮರಣೆ ಮಾಡ್ತೀರಿ, thanks ಹೇಳ್ತೀರಿ. ಮತ್ತೆ ನಮ್ಮ ಸುಖ ಸಂತೋಷಗಳಲ್ಲಿ ಭಾಗಿಯಾಗ್ತೀರಿ ಅಂತ ಹೇಳಕ್ಕೆ ಎಷ್ಟು ನಿಜವಾಗ್ಲೂ ನಾವೇ ಪುಣ್ಯವಂತರು ಖಜಾನೆ ಮಿತ್ರರು.
ರೀಟಾ ಮೇಡಮ್ ಕಾಣುದಿಲ್ಲ ನೀವು.
ನಮಸ್ಕಾರ. ಯೂಶಲಿ ನಾನು ತುಂಬಾ ಮಾತಾಡ್ತೀನಿ, ನಾನು ಗೊತ್ತು. ಬಟ್ ಇವತ್ತು ಯಾಕೋ ಒಂದು ಸ್ವಲ್ಪ ನಂದೇ ಒಂದು ಎಮೋಷನ್ಸ್ ಜಾಸ್ತಿ ಇದೆ ಅಂತ ಅನಿಸ್ತಿದೆ. ಹೆಚ್ಚು ಕಡಿಮೆ 37 ವರ್ಷ ಸರ್ವಿಸ್ ಆಗಿದೆ. ನಂಗೆ ಎಷ್ಟು ಕ್ಲೋಸ್ ಫ್ರೆಂಡ್ಸ್ ಸಿಕ್ಕಿದಾರೋ ಅಷ್ಟು ಆರ್ಗ್ಯುಮೆಂಟ್ಸ್ ಮಾಡಿದೀನಿ, ಅಷ್ಟು ಗಲಾಟೆನೂ ಮಾಡಿದೀನಿ, ಜಗಳನೂ ಮಾಡಿದೀನಿ, ಫೈಟ್ ಮಾಡಿದೀನಿ, ಸ್ಟ್ರಗಲ್ ಮಾಡಿದೀನಿ, ಎಲ್ಲ ಇದೆ. ನಂಗೆ ಅದ್ರ ಬಗ್ಗೆ ಎಲ್ಲ ಏನು ಬೇಜಾರಿಲ್ವೇ ಇಲ್ಲ. First I should be loyal to my ethics. That is what I always feel. First ethics, next emotions when it comes to official duty. ನಮ್ಮ ಡಿಸ್ಟ್ರಿಕ್ಟ್ ಟ್ರೆಜರಿ ಅವರು, ನಮ್ಮ ಇಕ್ಬಾಲ್ ಅವರು, ನಮ್ಮ ವಿಸ್ಮಿತಾ, ಇವ್ರನ್ನೆಲ್ಲ ನಾನು ಹೇಗೆ ಮರೆಯೋದು? ಎಲ್ಲ ನಾನು ಹೃದಯಪೂರ್ವಕವಾಗಿ ನಮಸ್ಕಾರ ಹೇಳ್ಬೋದೇ ಹೊರತು ಇದಕ್ಕಿಂತ ಹೆಚ್ಚಿಗೆ ನಂಗೆ
ಮೀರಾ ಬಗ್ಗೆ ನೀವೆಲ್ಲ ಹೇಳಿದ್ರಿ, ನಾನು ಹೇಳೋದು ಏನಿಲ್ಲ. ಒಂದೇ ವರ್ಡ್ ಹೇಳೋದಾದ್ರೆ ನಾನು ಕಂಡಂತೆ
ಮೀರಾ ಹೇಳಿ.
ಇದು ಕಷ್ಟ.
ಹಾಡು ಬರುತ್ತಲ್ಲ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಆ ಥರ ಅವಳು ಮೀರಾ ಅಂದ್ರೆ ಅದು ಯುನೀಕ್. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮೀರಾ ನಿಮ್ಮಲ್ಲಿ ಒಂದು ಮಗುವಿನ ಒಂದು ಮನಸ್ಸಿದೆ ಅಂತ. ಯಾಕಂತ ಹೇಳಿದ್ರೆ ನಾನು ಅದನ್ನು ನೋಡಿರೋದು 35 ವರ್ಷದ ಹಿಂದೆ. ಆವಾಗ ಚೂಡಿದಾರ ಹಾಕಿ ನೋಡಿದ ಮೀರಾ, ಅದರ ನಂತರ ನೋಡಿರೋದೇ ನಾನು ಮಾಧವ ಹೆಗ್ಡೆ ಸರ್ದು ರಿಟೈರ್ಮೆಂಟ್ ದಿವಸ ನೋಡಿದೆ. ಆವಾಗ ಅಯ್ಯೋ ಮೀರಾನ ಅಂತ ಅನಿಸಿತು, ವಾವ್ ಅಂತ ಅನಿಸಿದ್ದು ಅಷ್ಟೇನೆ. ಆಮೇಲೆ ನಮ್ಮ ಮೀರಾ ಅಂದ್ರೆ ನಾನು, ನಾನಂದ್ರೆ ಮೀರಾ, ಆ ಥರ ನಮ್ಮಿಬ್ಬರ ಸಂಬಂಧ ಇವತ್ತಿಗೆ. ಅಲ್ಲಿಂದ ಬೆಂಗಳೂರಿಂದ ಓಡಿ ಬಂದು ಒಂದು ವಾರದಿಂದ ನಾನು ಮಂಗಳೂರಲ್ಲಿದ್ದೇನೆ ಅಂದ್ರೆ ಅದು ಮೀರಾಗೋಸ್ಕರ. ಅದರ್ವೈಸ್ ನಾನು ಬರ್ತಾ ಇದ್ದಿಲ್ಲ. ಇತ್ತು ನನಗೆ ತುಂಬಾ ಕೆಲಸಗಳಿದೆ.
ಇಬ್ಬರಿಗೂ ನಿಮ್ಮ ವರ್ಷಗಳು ನೆನಪೋಗಿದೆ.
ನಮ್ಗೆ ಮರ್ತೋಗಿದೆ, ನಮ್ಗೆ ರಿಟೈರ್ಡ್ ಆಗಿ ಮರ್ತೋಗಿದೆ, ನಮ್ಗೆ 60 ವರ್ಷ ಆಗಿದೆ ಅನ್ನೋದು ಮರ್ತೋಗಿದೆ. ಯಾಕೆ ಜನರ ಒಂದು ಜನರನ್ನು ಸಂಪಾದಿಸಿದ್ದಾರೆ, ಅವರಿಂದ ಒಳ್ಳೆತನ ಇದೆ ಅಂದ್ರೆ ಅದು ನನ್ಗೆ ನಿಜವಾಗ್ಲೂ ಹೆಮ್ಮೆ. ಯಾಕೆ ನಾನು ಬೀಡಿ ಅಲ್ವಾ, ಅದಕ್ಕೋಸ್ಕರ ನಮ್ಗೆ ಯಾವಾಗ ಆಫೀಸರ್ಸಿಗೆ ಅದೊಂದಿರುತ್ತೆ, ಅಧಿಕಾರಿಗಳಿಗೆ ಅಲ್ಲ.
ಧನ್ಯವಾದ. ಜಾಧವ್.
ನಮ್ಮ ಕೆಳಗಡೆಯವರು ಯಾವ್ದು ಕೆಟ್ಟ ಹೆಸರು ತಗೊಳ್ಬಾರ್ದು.
ನಮ್ದವರು.
ಅವಾಗ ಅಂದ್ರೆ ನಮ್ಗೆ ಒಂಥರ ಅನಿಸುತ್ತೆ.
ಮಾಡಿ ಮಾಡಿ, ನಾನು
ಸುಜಾತ ಮೇಡಮ್ ಇವತ್ತು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಮತ್ತೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. ದೂರದ ಬೆಂಗಳೂರಿಂದ ಸುಜಾತ ಮೇಡಮ್ ಜೊತೆಗೆ ಬಂದಿದ್ದಾರೆ ಸೇತುಲಕ್ಷ್ಮಿ ಮೇಡಮ್, ಇವರಿಗೂ ಸಹ ನಮ್ಮ ಮುಲ್ಕಿ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಏನು ಕೇಂದ್ರ ಬಿಂದುವಾಗಿದ್ದವರು ಅವರಿಗೆ ಧನ್ಯವಾದ ಕೊಡಬೇಕು ಅಲ್ಲ, ಅವರಿಗೆ ಏನು ವಿಶ್ ಮಾಡ್ಬೇಕು ಏನು ಗೊತ್ತಾಗ್ತಿಲ್ಲ. ಆದ್ರೆ ನಿಮ್ಮಂತ ಸೌಭಾಗ್ಯ ನಮಗೂ ಸಿಗಲಿ ಅಂತ ಹೇಳೋದು ಅಂತ.
ಇವತ್ತು ಏನು ವಾತಾವರಣ
ನಿಮಗೆ ಆಯುರಾರೋಗ್ಯ ಐಶ್ವರ್ಯ ದೊರಕಲಿ. Thank you, thank you so much. ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ರವಿಚಂದ್ರ ಸರ್ ಇದ್ದಾರೆ, ಅವರಿಗೂ ಸಹ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಮ್ಮ ಶರ್ಲಿ ಮೇಡಮ್ ಇವತ್ತಿನ ಈ ಕಾರ್ಯಕ್ರಮದ ಒಂದು ಪಾಲನ್ನು ನಾವೆಲ್ಲ ಮ್ಯಾನೇಜ್ ಮಾಡಲಿಕ್ಕೆ ಬಹಳಷ್ಟು ಕೆಲಸ ಮಾಡಿದರು ಶರ್ಲಿ ಮೇಡಮ್ ಇದ್ದಾರೆ, ಅವರಿಗೆ ಎಲ್ಲರ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಗೊತ್ತಿರ್ಬೋದು, ಮಾಧವ ಸರ್ ನಮಗೆ ಏನು ಡಿಡಿ ಬಂದಾಗ ಅಲ್ಲಿ ಯಾರು ಡಿಡಿ ಚಾರ್ಜ್ ಅಲ್ಲಿ ಇದ್ದಾಗ ನಮ್ಮೊಂದು ಈಸಿಯಾಗಿ ಹೋಗುವಂತ ಮಾತಾಡುವಂತ ಇದಿತ್ತು. ಅದರಿಂದ ಈ ಕಾರ್ಯಕ್ರಮ ಬಹಳ ಚಂದವಾಗಿ ನಿರ್ವಹಿಸಿದ್ರು. ಕಾರ್ಯಕ್ರಮ ಇಷ್ಟು ಚಂದಕ್ಕೆ ಏನು ನಡೆಸಿಕೊಟ್ಟಿದ್ದಾರೆ, ಅವರಿಗೆ ಎಲ್ಲರ ಪರವಾಗಿ, ಮೀರಾ ಮೇಡಮ್ ಪರವಾಗಿ, ಹಾಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಬಂದು ಸೇರಿದಂತ ಎಲ್ಲರಿಗೂ, ಇವತ್ತಿನ ಈ ಕ್ಷಣವನ್ನು ಚಂದಗಾಣಿಸಿದಂತ ಎಲ್ಲರಿಗೂ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಿಶ್ಮಿತಾ ಈ ಕೆಲಸದಲ್ಲಿ ತುಂಬಾ ಏನು ಇನ್ನರ್ ಕರೆಂಟ್ ಆಗಿ ವರ್ಕ್ ಮಾಡಿರ್ಬೋದು ಯಾವ್ದು ಮ್ಯಾನೇಜ್ ಮಾಡೋದ್ರಲ್ಲಿ. ಆದ್ರಿಂದ ಅವರಿಬ್ಬರಿಗೂ, ಅವರ ಹೆಸರು ನನಗೆ ವರ್ಷ, ನೋಡಿದ್ರೆ ನನ್ನ ಹೆಸರು ನನಗೆ ವರ್ಷ, ಅವರಿಬ್ಬರಿಗೂ ಮತ್ತೊಮ್ಮೆ ಈ ಕಾರ್ಯಕ್ರಮನ ಆಯೋಜಿಸಲಿಕ್ಕೆ ವಂದಿಸ್ತಾ ಎಲ್ಲರಿಗೂ ಮತ್ತೊಮ್ಮೆ ವಂದಿಸ್ತಾ ಈ ಕಾರ್ಯಕ್ರಮ.